ನಿಮ್ಮನ್ನು ಬಿಡಿ, ನಿಮ್ಮ ಬಗ್ಗೆ ನಾನು ಮಾತಾಡಲ್ಲ. ಯಾಕಂದರೆ ಬೆಂಗಳೂರು ಬರ್ಕೊಟ್ರು ನಿಮಗೆ ಸಾಲ್ತಾ ಇಲ್ಲ, ಬೆಂಗಳೂರು ಅಪಾರ್ಟ್ಮೆಂಟ್ಸ್ಗಳು ಬರ್ಕೊಟ್ರು ಸಾಲ್ತಾ ಇಲ್ಲ, ಬೆಂಗಳೂರು ಬಿ ಡಿ ಎ ಬರ್ಕೊಟ್ರು ಸಾಲ್ತಾ ಇಲ್ಲ, ಬಿ ಎಮ್ ಆರ್ ಡಿ ಎನು ಸಾಲ್ತಾ ಇಲ್ಲ, B W S S B ಸಾಲ್ತಾ ಇಲ್ಲ. ಅಪಾರ್ಟ್ಮೆಂಟ್ಸ್ಗಳವರಂತೂ ಓಡೋಗ್ಬಿಡ್ತಾವ್ರು ಅಡಿಗೆ ನೂರು ರೂಪಾಯಿ ಕೊಡೋಕ್ಕಾಗದೆ. ಆ ಇನ್ನು ಎಷ್ಟು ಬೇಕು ನಿಮಗೆ? ಮಾಲ್ಗಳು ಸಾಲ್ತಾ ಇಲ್ಲ, ಭೂಮಿಗಳು ಸಾಲ್ತಾ ಇಲ್ಲ. ಆ ಇನ್ನೇನಕ್ಕೆ ಬೇಕು ಇಷ್ಟೊಂದು ದುಡ್ಡು ಸಂಪಾದನೆ? ಏನು ಬರ್ಕೊಂಡಿದ್ದೀರಿ ನೀವು? ಇದು ನಾನು ಕಮಿಷನ್ ಕುಮಾರ ಅಂತ ಬರ್ಕೊಂಡಿದ್ದೀನಿ. ಕಮಿಷನಲ್ಲಿ ನಾನು ರಾಜಕುಮಾರ ಅಂತ ಬರ್ಕೊಳ್ರಿ. ಏನು ಬರ್ಕೋಬೇಕು? ಕಮಿಷನ್ ಪಡೆಯೋದ್ರಲ್ಲಿ ನಾನು ರಾಜಕುಮಾರ, ಕನ್ನಡಕ್ಕೊಬ್ಬನೇ ರಾಜಕುಮಾರ, ಅವ್ರನ್ನ ಮೀರ್ಸೋಂಥ ರಾಜಕುಮಾರ ಭ್ರಷ್ಟಾಚಾರದಲ್ಲಿ ನಾನೇ ಅಂತ ಬರ್ಕೋಬೇಕು ಅಷ್ಟೇ. ಇನ್ನೇನಾದ್ರು ಇವತ್ತಿಲ್ಲಿ ಮಾತಾಡಿದ್ದೀನಿ, ದಯವಿಟ್ಟು ನನ್ನ ಮೇಲೆ ಯಾವ್ದು ರೇಪ್ ಕೇಸ್ ಹಾಕ್ಬಿಡ್ರಿ.
ದಿನಾಂಕ ಐದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬಿಜೆಪಿ ವತಿಯಿಂದ ನಡೆದ ಸರ್ಕಾರದ ವಿರುದ್ಧ ಪ್ರತಿಭಟನೆಯಲ್ಲಿ ರಾಜರಾಜೇಶ್ವರಿ ನಗರದ ಶಾಸಕ ಮುನಿರತ್ನ ಅವರು ಸರ್ಕಾರವನ್ನ ಟೀಕಿಸುವ ಭರದಲ್ಲಿ ಕರ್ನಾಟಕ ರತ್ನ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ತುಂಬಾ ಕೆಳಮಟ್ಟದ ಪದ ಬಳಸಿ ಅವರನ್ನು ಬಹಿರಂಗವಾಗಿ ಅವಹೇಳನ ಮಾಡಿರುವುದನ್ನು ಕರವೇ ಅಭಿಮಾನಿಗಳ ಬಳಗ ತೀವ್ರವಾಗಿ ಖಂಡಿಸುತ್ತದೆ. ಹಾಗೂ ಈ ಮುಂಚೆ ಕೆಲ ತಿಂಗಳುಗಳ ಹಿಂದೆ ನಾಗರಿಕ ಸಮಾಜ ತಲೆ ತಗ್ಗಿಸುವಂತಹ ಕೃತ್ಯಗಳನ್ನ ಮಾಡಿ ಜೈಲು ವಾಸ ಅನುಭವಿಸಿರುವ ಶಾಸಕ ಮುನಿರತ್ನ ಅವರ ವಿರುದ್ಧ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿ ಮುಂಭಾಗ ಪ್ರತಿಭಟನೆ ಮಾಡಿ ಕರ್ನಾಟಕ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ದೂರು ನೀಡಿದರು. ಇದೇ ವೇಳೆ ಪ್ರತಿಭಟನೆಯಲ್ಲಿ ಮೊಹಮ್ಮದ್ ಸೈಫುಲ್ಲಾ, ರಾಜ್ಯಾಧ್ಯಕ್ಷರು, ಸಂಸ್ಥಾಪಕಾಧ್ಯಕ್ಷರು ರೇಷ್ಮೆ ನಾಡು ಶ್ರೀನಿವಾಸ್ ರವರು ಹಾಗೂ ಎಲ್ಲ ಕರವೇ ಅಭಿಮಾನಿಗಳು ಪಾಲ್ಗೊಂಡಿದ್ದರು.
ಫಿಲಿಂ ಚೇಂಬರ್ ಅಧ್ಯಕ್ಷನಿಗೆ, ಚೇಂಬರ್ ಅಧ್ಯಕ್ಷನಿಗೆ, ಕನ್ನಡ ವಿರೋಧಿ ಚೇಂಬರಿಗೆ, ಮುನಿರತ್ನನಿಗೆ, ಮುನಿರತ್ನನಿಗೆ, ಮುನಿರತ್ನನಿಗೆ.
ಇವತ್ತು ಪ್ರತಿಭಟನೆ ಮಾಡ್ತಾ ಇರೋದು ಒಂದೇ ಉದ್ದೇಶ, ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ಅವಹೇಳನಕಾರಿ ಮಾತಾಡೋರೆ. ಒಬ್ಬ ಒಳ್ಳೆ ಸ್ಥಾನದಲ್ಲಿರೋ ವ್ಯಕ್ತಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿಯಲ್ಲಿ ನಿರ್ಮಾಪಕರು ಹಾಗೂ ನಿರ್ದೇಶಕರಾಗಿದ್ದವರು ಏನ್ ಮಾತಾಡಬೇಕು ಏನ್ ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಅರಿವಿಲ್ಲದೆ ವರನಟ ಡಾಕ್ಟರ್ ರಾಜ್ಕುಮಾರ್ ಬಗ್ಗೆ ಮಾತಾಡ್ತಾರೆ, ಅವಹೇಳನಕಾರಿಯಾಗಿ ಮಾತಾಡ್ತಾರೆ. ಏನಂತ ಅಂದ್ರೆ, ನಾನು ರಾಜಣ್ಣ ಅಂದ್ರೆ ರಾಜ್ಕುಮಾರ್ ಹೇಗೆ ಕಮಿಷನ್ ತಗೊಂತಾರೆ ಆ ತರ ನಾನು ಕಮಿಷನ್ ತಗೊಳ್ಳೋದ್ರಲ್ಲಿ ರಾಜ್ಕುಮಾರ್ ನಾನು ಅಂತ ಹೇಳ್ತಾರೆ. ನಿನ್ನೆ ಭಾಷಣದ ಐದನೇ ತಾರೀಕು ಬಿಜೆಪಿದು ಒಂದು ಭಾಷಣ ಇರ್ಬೇಕಾದ್ರೆ ಮುನಿರತ್ನ ನಾಯ್ಡು ಹೇಳ್ತಾರೆ. ಅಂದ್ರೆ ಸ್ವಾಮಿ ಮುನಿರತ್ನ ನಾಯ್ಡು ಅವರೇ, ನಮ್ಮ ರಾಜಣ್ಣ ಅವರು ನಿಮ್ಮ ಹತ್ರ ಯಾವಾಗ ಕಮಿಷನ್ ಕೇಳಿದ್ರು, ಯಾವಾಗ ನಿಮ್ಮಲ್ಲಿ ರಾಜಕಾರಣಿಗಳಿಗೆ ಇಷ್ಟು ಕೋಟಿ ಕೊಡಪ್ಪ, ನಿಂಗೆ ಪ್ರಚಾರ ಕೊಡ್ತೀನಿ, ನಿನ್ಗೆ ಪ್ರಚಾರಕ್ಕೆ ಬರ್ತೀನಿ, ಓಟ್ ಹಾಕ್ಸ್ತೀನಿ ಅಂತ ಕೇಳಿದ್ರಪ್ಪ ದುಡ್ಡು? ಸ್ವಾಮಿ ಈಗಿನ ಈಗಿನವ್ರು ಬರ್ತಾರೆ ಹೇಳಿ, ಒಂದ್ ಕೋಟಿ ಎರಡು ಕೋಟಿಗೆ ಡಿಮ್ಯಾಂಡ್ ಮಾಡಿ ನಿಮ್ಮ ಹತ್ರ ಪ್ರಚಾರ ಕೊಡ್ತೀನಿ, ನಿಮ್ಗೆ ಓಟ್ ಹಾಕ್ಸ್ತೀನಿ ಅಂತ ಈಗಿನವರು ಇಂಡಸ್ಟ್ರಿಯವರು ಕೇಳ್ತಾರೆ ನಿಮ್ಗೆ, ಕೊಡಿ ಇಷ್ಟು ಕೋಟಿ ಅಂತ. ನಮ್ಮ ರಾಜಣ್ಣ ಕನ್ನಡ, ಕನ್ನಡ ಬಿಟ್ರೆ ಇಂಡಸ್ಟ್ರಿ, ಇಂಡಸ್ಟ್ರಿ ಬಿಟ್ರೆ ಕನ್ನಡ ಬಿಟ್ರೆ ರಾಜಣ್ಣ ಯಾವುದೇ ಕಾರಣಕ್ಕೂ ನಿಮ್ಮ ಹತ್ರ ಕಮಿಷನ್ ಆಗ್ಲಿ ನಿಮ್ಮ ಹತ್ರ ಭಿಕ್ಷೆ ಬೇಡೋದಾಗ್ಲಿ ಬಂದಿಲ್ಲ ಸ್ವಾಮಿ. ಮುನಿರತ್ನ ನಾಯ್ಡು ಅವರೇ, ರಾಜಣ್ಣನ ಬಗ್ಗೆ ನಿಮ್ಗೆ ಮಾತಾಡಕ್ಕೆ ಅರ್ಹತೆ ಇಲ್ಲ, ನಿಮ್ಗೆ ಮಾತಾಡಕ್ಕೆ ಯೋಗ್ಯತೆ ಇಲ್ಲ. ರಾಜಣ್ಣರ ಶೂ ಆಗ್ಲಿ ಚಪ್ಪಲಿ ಆಗ್ಲಿ ಅವ್ರಿಗೆ ಧೂಳ್ ಸಮಾನ ನೀವು. ರಾಜಣ್ಣನ ಬಗ್ಗೆ ಮಾತಾಡ್ಬೇಕಾದ್ರೆ ನೀವು ಮೈಂಡ್ ತಲೆಯಲ್ಲಿ ಇಟ್ಕೊಂಡು ಮಾತಾಡಿ. ನೀವು ಯಾರ ಬಗ್ಗೆ ಮಾತಾಡ್ಬೇಕು ಯಾರ ಬಗ್ಗೆ ಮಾತಾಡಬಾರ್ದು ಅಂತ ನೀವು ಮುನಿರತ್ನ ನಾಯ್ಡು ಅವರೇ ನೆನ್ಪಿಕೊಳ್ಳಿ. ಇವತ್ತು ಕನ್ನಡಿಗರ ಓಟು, ಕನ್ನಡಿಗರ ಓಟು ಓಟಿಂದ ಗೆದ್ದಿರೋದು ನೀವು.
ಆಂಧ್ರ ಇಂದ ಬಂದು ನೀವು ಕನ್ನಡಿಗರು ಓಟು, ಆಂಧ್ರದವ್ರು ಹಾಕಿಲ್ಲ ನಿಮಗೆ ಓಟು, ಕನ್ನಡಿಗರು ಓಟು ಹಾಕಿ ನಿಮಗೆ ಗೆಲ್ಸಿರೋದು ಆರ್ ಆರ್ ನಗರ ಕ್ಷೇತ್ರದಲ್ಲಿ. ಅದು ತಲೆ ನೆನಪಿಟ್ಕೊಳ್ಳಿ. ಇವತ್ತು ನೀವು ಕನ್ನಡಿಗರ ಬಗ್ಗೆ ಮಾತಾಡ್ತೀರಾ, ಮನ್ಮೊನ್ನೆ ಹೇಳ್ತೀರಾ ನೀವು ಭಾಷಣದಲ್ಲಿ. ತಮಿಳವ್ರಿಗೆ ತಮಿಳವ್ರ ಭಾಷಣ ಮಾಡ್ಬೇಕಾರೆ ಒಡೆದು ಓಡಿಸ್ರಿ ಕನ್ನಡಿಗರೇ ಅಂತ ಹೇಳ್ತೀಯ. ಆ ಇದು ನೀವು ಕ ತಮಿಳ್ನಾಡಲ್ಲಿದ್ಯಾ ಇಲ್ಲ ಆಂಧ್ರದಲ್ಲಿದ್ಯಾ? ಏನ್ರಲ್ಲಿ ಇದ್ದೀರಾ ಸ್ವಾಮಿ ನೀವು? ಆ ಕನ್ನಡಿಗರಿಗೆ ಏನಂತ ತಿಳ್ಕೊಂಡಿದ್ದೀರಾ ನೀವು? ಮುಂದಿನ ದಿನಗಳಲ್ಲಿ ನಿಮಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಕರ್ನಾಟಕ ರಕ್ಷಣಾ ವೇದಿಕೆ ಅಭಿಮಾನಿ ಬಳಗದಿಂದ ಮತ್ತೆ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗದಿಂದ ಹೇಳ್ತಾ ಇದ್ದೀವಿ, ಮುಂದಿನ ದಿನಗಳಲ್ಲಿ ನೀವು ಎಲ್ಲೇ ಹೋದ್ರೂ ಕಪ್ಪು ಬಾವುಟ ಆರಿಸ್ಬೇಕಾಯ್ತಾರೆ, ಹುಷಾರಾಗಿರಿ. ಮುನಿರತ್ನವ್ರೆ, ಅವತ್ತು ನಿಮ್ಗೆ ಟಿಕೆಟ್ ಕೊಟ್ಟಿರ್ಲಿಲ್ಲ ಕಾಂಗ್ರೆಸ್ ಅಲ್ಲಿ. ಇದೇ ಸಾರಾ ಗೋವಿಂದ್ ಮನೆಗೆ ಬಂದು ಕಾಲಿಡಿದ್ರಿ, ಅಣ್ಣ ನಿಮ್ ಕೈ ಮುಗಿತೀನಿ, ಕಾಲ್ ಬೀಳ್ತೀನಿ ಅಣ್ಣ, ನನ್ಗೆ ಟಿಕೆಟ್ ಕೊಡ್ಸಿ ಅಣ್ಣ ಕಾಂಗ್ರೆಸ್ ಅಲ್ಲಿ ಅಂತ. ಟಿಕೆಟ್ ಕೊಡ್ಸೋದಕ್ಕೆ ಇವತ್ತು ರಾಜ್ಕುಮಾರ್ಗೆ ಬೈತೀರಾ, ಇವತ್ತು ಕನ್ನಡಿಗರಿಗೆ ಬೈತೀರಾ, ಕನ್ನಡಿಗರಿಗೆ ಹೊಡೀರಿ ಅಂತೀರಾ? ಸ್ವಾಮಿ ಹೇಳ್ತಾ ಇದ್ದೀನಿ ಕೇಳಿ, ಇದೇ ರಾಜರಾಜೇಶ್ವರಿ ಕ್ಷೇತ್ರ ಕನ್ನಡಿಗರು ನಿಮ್ಗೆ ಈ ಸಾರಿ ಮಣ್ಣು ಮುಗಿಸಿ ನಿಮ್ಗೆ ಸೋಲ್ಸಿ ನಿಮ್ಗೆ ಆಂಧ್ರಗೆ ಗಂಟು ಮುಟ್ಟೆ ಕಟ್ಸ್ಲಿಲ್ಲ ಅಂದ್ರೆ ಕನ್ನಡಿಗರು, ನಾವು ರಾಜ್ಕುಮಾರ್ ಅಭಿಮಾನಿಗಳೇ ಎಲ್ಲ. ಇವತ್ತು ಹೋರಾಟ ಮಾಡಿದೀವಿ ಸಾಂಕೇತಿಕವಾಗಿ ಕನ್ನಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಹತ್ರ ಮನವಿ ಕೊಟ್ಟಿದ್ವಿ. ಇವ್ರದ್ದು ಯಾವುದೇ ಕಾರಣಕ್ಕೂ ನಿರ್ಮಾಪಕರು ನಿರ್ದೇಶಕ ಸ್ಥಾನಕ್ಕೆ ಅರ್ಹರಲ್ಲ ಇವರು, ಇವ್ರದ್ದು ಈ ಕೂಡಲೇ ರದ್ದು ಮಾಡಿ ಅಂತ ಕೊಟ್ಟಿದ್ದೀವಿ. ಫಿಲಿಂ ಚೇಂಬರ್ ಸಾರಾ ಗೋವಿಂದ್ ಸರ್ ಇದ್ರು, ಶ್ರೀರಾಮುಲು ನರಸಿಂಹಲು ಇದ್ರು ಅಧ್ಯಕ್ಷರು, ಫಿಲಿಂ ಚೇಂಬರು ಕೊಟ್ಟಿದ್ದೀವಿ. ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ನೀವು ಇದೇ ರೀತಿ ಕನ್ನಡಿಗರ ಮೇಲೆ ನಡ್ಕೊಂಡ್ರೆ ನಡವಳಿಕೆ ನಿಮಗೆ ಗಂಟು ಮೂಟೆ ಕಟ್ಟಿ ಏನು ಆಂಧ್ರದಲ್ಲಿ ಏನು ಗಾರೆ ಕೆಲಸ ಮಾಡ್ತಿದ್ರು ಆ ಕೆಲಸಕ್ಕೆ ಕನ್ನಡಿಗರು ಮಾಡೋಂಥ ಕೆಲಸ ಮಾಡ್ತಾರೆ.